ಮಾತಾಕ್ಕೆ, ಎನ್ ಚಲುವರಾಯ ಸ್ವಾಮಿಕ್ಕೆ, ಚಲುವರಾಯ ಸ್ವಾಮಿಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ.
ಚಲುವರಾಯ ಸ್ವಾಮಿಗೆ, ಚಲುವರಾಯ ಸ್ವಾಮಿಗೆ, ಡಿ.ಕೆ. ಶಿವಕುಮಾರ್ಗೆ, ಸಿದ್ದರಾಮಯ್ಯಗೆ, ಕಾಂಗ್ರೆಸ್ ಪಾರ್ಟಿಗೆ.
ನೆಲ್ಲಿಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಹಿನಮ್ಮ ಬೇಗಂ ಅಂತೇಳಿ ನಗಿನಾ ಭಾನು ಅವರನ್ನು ನಮ್ಮ ಪಂಚಾಯಿತಿಯಲ್ಲಿ ಅವಿರೋಧವಾಗಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಮಾಡತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದ ಚಲುವರಾಯ ಸ್ವಾಮಿಯವರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರು ಹಾಗೂ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರು ಸಹ ಸೇರಿ ಇವತ್ತು ಅವಿರೋಧವಾಗಿ ನೈನಾ ಬಾನು ಅವರನ್ನು ಈ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರೆಲ್ಲರೂ ಸಹ ಧನ್ಯವಾದವನ್ನು ಹೇಳ್ತಾ, ಇದೇ ರೀತಿ ಇದು ಕೊನೆಯ ಅವಧಿ, ಇನ್ಯಾವುದೇ ಅಧ್ಯಕ್ಷ ಚುನಾವಣೆ ಇಲ್ಲ. ಹಂಗಾಗಿ ಇನ್ನು ಈಗಿರ್ತಕ್ಕಂಥ ಅಧ್ಯಕ್ಷರು ಹೆಚ್ಚಿನ ಕೆಲಸವನ್ನು ಮಾಡೋದ್ರ ಜವಾಬ್ದಾರಿ ಅವ್ರ ಮೇಲಿದೆ. ಅವರು ಪಕ್ಷ ಸಂಘಟನೆ ಮತ್ತು ನಮಗೆ, ನಮ್ಮ ಪಕ್ಷಕ್ಕೆ, ನಮ್ಮ ನಾಯಕರಿಗೆಲ್ಲ ಒಳ್ಳೆಯ ಹೆಸರನ್ನು ತಂದುಕೊಡ್ಬೇಕು ಈ ಪಂಚಾಯತಿಯಿಂದ ಅಂತೇಳಿ ಒಳ್ಳೆ ಕೆಲಸವನ್ನು ಮಾಡಲಿ. ಪಂಚಾಯತಿನಲ್ಲಿ ಒಳ್ಳೆ ಅಧಿಕಾರಿಗಳಿದ್ದಾರೆ, ಒಳ್ಳೆ ನಮ್ಮ ಸಹೋದ್ಯೋಗಿ ಸದಸ್ಯರುಗಳಿದ್ದಾರೆ. ಅವರೆಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸವನ್ನು ಈ ಪಂಚಾಯತಿಲಿ ಮಾಡಬೇಕು ಅಂತೇಳಿ ಕೇಳ್ತಾ ಈ ಮೂಲಕ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನೆಲ್ಲಿಗೆರೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರೇ ಹಾಗೂ ಕಾಂಗ್ರೆಸ್ ಮುಖಂಡರು ಮುಡ್ಲಪ್ಪ ಅವರು, ದಿನೇಶಣ್ಣವರು, ಜಗ್ಗಣ್ಣ ಅವರು ಹಾಗೂ ನಮ್ಮ ಗ್ರಾಮದ ಎಲ್ಲ ಸದಸ್ಯರೇ, ಲೀಡ್ರುಗಳು, ಆಮೇಲೆ ಕುಪ್ಪೆ ಗ್ರಾಮದ ಸದಸ್ಯರು, ಅವರ ಸಹಕಾರದಿಂದ ನಾನು ಈ ಅಧ್ಯಕ್ಷತೆ ಸ್ಥಾನವನ್ನು ಪಡೆದಿದ್ದೇನೆ. ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ ಕ್ಷಮಿಸುತ್ತೇನೆ.